ನೋಡಿ, ವಡಾಪಾವು ರೆಡಿ ಮಾಡಿ ಇಟ್ಟಿದ್ದೀನಿ. ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ದಾರೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್. ವಿಡಿಯೋನ ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್, ಹೇಗೆ ಬಂದಿದೆ ವಡಾಪಾವು ಅಂಥೇಳಿ ಹೇಳಿ ನಮಗೆ. Hi, welcome back to YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಫ್ರೆಂಡ್ಸ? ನಾವು ಸಹ ಚೆನ್ನಾಗಿದ್ದೀವಿ ನೋಡಿ ಫ್ರೆಂಡ್ಸ. ಈಗ ಏನು ಮಾಡ್ತಾಯಿದ್ದೀನಪ್ಪ ಅಂತಂದರೆ, ಬೆಳಗ್ಗೆ ಎದ್ದು ಸ್ನಾನ ಪೂಜೆ ಎಲ್ಲ ಆಗಿದೆ ನೋಡಿ. ಅಲ್ಲಿ ಕೂತಿದ್ದಾರೆ ಚಹಾ ಚಪಾತಿ ತಿನ್ಕೋತ. ಶ್ರೇಯಮ್ಮ ಹೋದ್ಲ ಆಲ್ರೆಡಿ. ನಾನು ಚಹಾ ಕುಡಿತೀನಿ. ಪೂಜೆ ಎಲ್ಲ ಆಗಿದೆ. ಇವತ್ತು ತುಂಬ ಅಂದರೆ ತುಂಬ ಚೆನ್ನಾಗಿ ಮಳೆ ಬಂದಿದೆ. ಅದು ಮಳೆ ಬಂದಿದೆ ಅಂಥೇಳಿ ನಮ್ಮ ತಲೆ ಮೇಲೆ ಮಳೆ ಬೀಳ್ತಾಯಿದೆ. ಸೆಕೆ ರೀ, ಸಿಕ್ಕಾಪಟ್ಟೆ ಸೆಕೆ ಇದೆ. ಸೆಕೆಯಿಂದ ಈ ಥರ ಆಗ್ತಾಯಿದೆ ನೋಡಿ ನಮಗೆಲ್ಲ. ಈಗ ಫ್ರೆಂಡ್ಸ, ಬೇಗ ಬೇಗ ಬಟ್ಟೆ ತೊಳಿತೀನಿ, ಪಾತ್ರೆ ತೊಳಿತೀನಿ. ಸ್ವಲ್ಪ ಕೆಲಸ ಇದೆ, ಅದನ್ನು ಕೆಲಸ ಮುಗಿಸ್ಬೇಕು. ಇವತ್ತು ತುಂಬ ಕೆಲಸ ಇದೆ. ಏನೇನು ಇದೆ ಅಂಥೇಳಿ ಗೊತ್ತಿಲ್ಲ, ಅಷ್ಟೊಂದಿದೆ, ಹೇಳಲಿಕ್ಕಿಲ್ಲ. ಮಾಡುವಾಗ ವಿಡಿಯೋ ಮಾಡೋದಾದ್ರೆ ಸಾಧ್ಯ ಆದರೆ ಮಾಡ್ತೇನೆ, ಇಲ್ಲಾಂದರೆ ಇಲ್ಲ. ಬೇರೆ ಬೇರೆ ಕೆಲಸಗಳದಾವೆ ಫ್ರೆಂಡ್ಸ. ಇವತ್ತು ಯಜಮಾನ್ರು ಕೂಡ ಇಲ್ಲ. ಯಜಮಾನ್ರು ತುಂಬ ದೂರ ಹೋಗಿದ್ದಾರೆ. ಬರುವಾಗ ಲೇಟ್ ಆಗುತ್ತೆ ಇವತ್ತು. ಸಾಯಂಕಾಲ, ಬೆಳಗ್ಗೆ ಬೇಗ ಹೋಗಿದ್ದಾರೆ, ಸಾಯಂಕಾಲ ಐದು ಆರು ಗಂಟೆ ಒಳಗಡೆ ಬರ್ತೇನೆ ಅಂತ ಹೇಳಿದ್ದಾರೆ. ಇವತ್ತು ಅವರು ಮಧ್ಯಾಹ್ನ ಊಟಕ್ಕಿಲ್ಲ, ಧನುಷ ನಾನು ಮಾತ್ರ ಇರೋದು. ಈಗ ಬೆಳಗ್ಗೆ ತಿಂಡಿನೂ ಕೂಡ ಏನೂ ಮಾಡಲಿಲ್ಲ, ಯಾಕಂದರೆ ಇದೇ ಅಡುಗೆ ಎಲ್ಲ, ಚಪಾತಿ ಇದು ಎಲ್ಲ ಇದೆ. ಈಗ ತಿಂಡಿನೂ ಶ್ರೇಯಾ ಧನುಷ ಚಪಾತಿ ಚಾ ತಿಂದರು. ಮಧ್ಯಾಹ್ನಕ್ಕೆ ಚಪಾತಿ ಪದಾರ್ಥ ಇದೆ. ಸ್ವಲ್ಪ ಬಟ್ಟೆ ರಾಶಿ ನೋಡಿ, ಹೊಲಿಯೋದು ಇಲ್ಲಿದೆ, ಆ ಮಿಷಿನ್ ಮೇಲಿದೆ ಹೊಲಿ ಬಟ್ಟೆ ಇದೆ, ಬಟ್ಟೆ ಹೊಲಿಬೇಕು. ಮತ್ತು ಸ್ವಲ್ಪ ಹೊರಗಡೆದು ಕೆಲಸ ಇದೆ. ಕೆಲಸ ಹೊರಗಡೆದಿತ್ತು, ಮಳೆ ಬಂತು. ಇನ್ನೇನು ಮಳೆದು ಆಗ್ಲಿಕ್ಕೆ ಆಗೋದಿಲ್ಲ, ಬೇರೆ ಕಡೆ ಹೋಗೋದಿದೆ, ಅಲ್ಲಿದು ಮುಗಿಸ್ಕೊಂಬರ್ತೇನೆ. ಮತ್ತು ನಿಮಗೆ ಸಿಗ್ತೇನೆ ಫ್ರೆಂಡ್ಸ್. ಧನುಷ್ ಹಾಯ್.
ಹಾಯ್.
ಎಲ್ಲಿ ಅವ್ನ ಸ್ವರಣೆ ಅಷ್ಟೇ ಇದೆ ಫ್ರೆಂಡ್ಸ್. ಹಾಯ್ ಅಂತ ಹೇಳ್ತೀನಿ ನೋಡಿ. ತಿಂದ ಮಕ್ಕೊಂದ. ನಾನು ನಿಮಗೆ ಮತ್ತೆ ಸಿಗ್ತೇನೆ. ನೋಡಿ, ಚಿಟ್ಟೆ ಎಷ್ಟು ಚೆನ್ನಾಗಿ ಹಾರಾಡ್ತಾ ಇದೆ. ಹೋಯ್ತು ಹೋಯ್ತು ಹೋಯ್ತು, ಮತ್ತೆ ಬರುತ್ತೆ. ಬಂತು ನೋಡಿ. ಅದು ಹೂವಿನ ಗಿಡದ ಹತ್ರ ಯಾವಾಗಲೂ ಇರುತ್ತೆ ಇಲ್ಲಿ ನೋಡಿ, ಇಲ್ಲಿ ಹೋಯ್ತು ನೋಡಿ. ನಾನಿಲ್ಲಿ ವಡಾಪಾವ್ ಮಾಡ್ತಾಯಿದ್ದೀನಿ. ವಡಾಪಾವ್ ಮಾಡಲಿಕ್ಕೆ ಬೇಕಾಗುವಂಥ ಸಾಮಾನು ಎಲ್ಲವನ್ನು ಇಡ್ಲಿಕ್ಕೆ ಆಗಲಿಲ್ಲ. ನಾನು ಒಂದು ಪದಾರ್ಥದ್ದು ಒಂದು ಇಟ್ಕೊಂಡಿದ್ದೇನೆ. ಇಲ್ಲಿ ವಡಾಪಾವ್ ಮಾಡಲಿಕ್ಕೆ ಇಲ್ಲಿ ನಮಗೆ ಆಲೂಗಡ್ಡೆ ಬೋಂಡ ಬೇಕಲ್ಲ, ಆಲೂಗಡ್ಡೆ ಬೋಂಡಾದ ಮಾತ್ರ ಸಿಂಪಲ್ಲಾಗಿ ಇಟ್ಟಿದ್ದೇನೆ. ಅದಕ್ಕೆ ಏನೇನು ಬೇಕಂಥೇಳಿ ನೋಡೋಣ ಬನ್ನಿ. ಮತ್ತು ಗ್ರೀನ್ ಚಟ್ನಿದು ಬೇರೆ ತೋರಿಸ್ತೇನೆ.
ಆಮೇಲೆ ಬೇರೆ ತೋರಿಸ್ತೀನಿ ನಿಮಗೆ. ಮೊದಲಿಗೆ ಈಗ ಆಲೂಗಡ್ಡೆ ಬೋಂಡ ಮಾಡಲಿಕ್ಕೆ ಬೇಕಾಗುವಂಥ ಸಾಮಾನು ಮಾತ್ರ ಹೇಳ್ತೇನೆ. ಇಲ್ಲಿ ಒಂದು ನಾಲ್ಕು ಆಲೂಗಡ್ಡೆ ಬೇಯಿಸಿ ಸಿಪ್ಪೆ ತೆಗೆದಿಟ್ಟಿದ್ದೀನಿ. ಕಾಯಿ ಮೆಣಸು, ಈರುಳ್ಳಿ ಒಂದು ಕಟ್ ಮಾಡಿಟ್ಟಿದ್ದೀನಿ, ಸ್ವಲ್ಪ ಕರಿಬೇವು ಕಟ್ ಮಾಡಿಟ್ಟಿದ್ದೀನಿ, ಸ್ವಲ್ಪ ಜಾಸ್ತಿ ತೊಗೊಂಡಿದ್ದೀನಿ. ಇಲ್ಲಿ ಅಜ್ವಾಯಿನ ಓಮ್ ಕಾಳು ಅರ್ಧ ಟೀ ಸ್ಪೂನಷ್ಟು, ಜೀರಿಗೆ ಅರ್ಧ ಟೀ ಸ್ಪೂನಷ್ಟು, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಕೊತ್ತಂಬರಿ ಕಟ್ ಮಾಡಿಟ್ಟಿದ್ದೀನಿ. ಇಲ್ಲಿ ನೋಡಿ ಕಡಲೆ ಹಿಟ್ಟು ಸ್ವಲ್ಪ, ರುಚಿಗೆ ತಕ್ಕಷ್ಟು ಖಾರದ ಹುಡಿ ಅಂದರೆ ಚಿಲ್ಲಿ ಪೌಡರು, ಮತ್ತು ಅರಿಶಿನ ಹುಡಿ, ಎಣ್ಣೆ ಕರಿಲಿಕ್ಕೆ ಆಯ್ತು, ಒಗ್ಗರಣೆಗಾಯ್ತು ಎಣ್ಣೆ ಇಟ್ಟಿದ್ದೀನಿ. ಈಗ ಹೇಗೆ ಮಾಡೋದು ಅಂಥೇಳಿ ನೋಡೋಣ ಬನ್ನಿ ಫ್ರೆಂಡ್ಸ್. ನಾನು ಮೊದಲೇದಾಗಿ ಏನು ಮಾಡ್ತೀನಿ, ಚಿಲ್ಲಿ ಮೆಣಸು, ಇದು ಕಾಯಿ ಮೆಣಸನ್ನು ನಾವು ಕಟ್ ಮಾಡಿ ಆದರೂ ಹಾಕೋಬೋದಿತ್ತು, ಇಲ್ಲಾಂದರೆ ನಾನು ಮಿಕ್ಸಿಯಲ್ಲಿ ತರಿ ತರಿ ಮಾಡಿ ಹಾಕ್ತೀನಿ. ಯಾಕಂದರೆ ಮಕ್ಕಳಿಗೆ ಬಾಯಲ್ಲಿ ಸಿಕ್ಕರೆ ಖಾರ ಆಗುತ್ತೆ ಅಂಥೇಳಿ ತರಿ ತರಿ ಮಾಡಿ ಇಟ್ಕೋತೀನಿ. ಈಗ ಇದನ್ನು ನಾನಿಲ್ಲಿ ತರಿ ತರಿ ಮಾಡಿ ಇಟ್ಟಿದ್ದೇನೆ. ಈಗ ನೋಡಿ, ಗ್ಯಾಸ್ ಮೇಲೆ ಒಂದು ತವಾ ಇಟ್ಟಿದ್ದೇನೆ. ಅದಕ್ಕೆ ಎರಡರಿಂದ ಮೂರು ಟೇಬಲ್ ಸ್ಪೂನಷ್ಟು ಎಣ್ಣೆ ಕೂಡ ಹಾಕ್ತಾಯಿದ್ದೀನಿ. ನೋಡಿ, ಮೂರು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕಿದೆ. ಇದು ಎಣ್ಣೆ ಕಾಯಿಲಿ ಅಷ್ಟರಲ್ಲಿ ನೋಡಿ ಎಣ್ಣೆ ಕೂಡ ಕಾದಿದೆ. ಅಷ್ಟರಲ್ಲಿ ಇಲ್ಲಿ ಕರಿಬೇವು ಕೂಡ ಹಾಕ್ತೀನಿ. ನಾನು ಮೊದಲಿಗೆ ಕರಿಬೇವು ಹಾಕ್ಕೊಂಡಿದ್ದೇನೆ, ಮತ್ತು ಜೀರಿಗೆ. ಅದಕ್ಕೆ ನಾನೀಗ ಕಟ್ ಮಾಡಿಟ್ಟಿರೋಂಥ ಸಣ್ಣದಾಗಿ ಈರುಳ್ಳಿ ಕೂಡ ಹಾಕ್ತಾ ಇದ್ದೀನಿ. ಒಂದು ಈರುಳ್ಳಿ ಕಟ್ ಮಾಡಿಟ್ಟಿರೋದು. ಇದನ್ನೀಗ ನಾನು ಚೆನ್ನಾಗಿ ಎಲ್ಲವನ್ನು ಮಿಕ್ಸ್ ಮಾಡ್ತೀನಿ. ಇದು ಕೆಂಪಾಗೋ ರೀತಿ ನಾವು ಹುರ್ಕೋಬೇಕಾಗತ್ತೆ. ಇಲ್ಲಿ ಚೆನ್ನಾಗಿ ಹುರ್ಕೊಳ್ಳೋಣ. ಈರುಳ್ಳಿ ಬೇಗ ಫ್ರೈ ಆಗಲಿ ಅಂಥೇಳಿ ನಾನು ಇಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಈಗಲೇ ಹಾಕೊಂಡ್ಬಿಡ್ತೇನೆ. ಸ್ವಲ್ಪ ಬೇಗ ಫ್ರೈ ಆಗುತ್ತೆ ಅನ್ನೋದಕ್ಕೋಸ್ಕರ ಇಲ್ಲಿ ಹಾಕ್ತಾ ಇದ್ದೀನಿ ಈರುಳ್ಳಿ ಕೂಡ. ನೋಡಿ, ಈರುಳ್ಳಿ ಕೂಡ ಫ್ರೈ ಆಯಿತು. ಇದಕ್ಕೆ ಕಾಯಿ ಮೆಣಸು ಕೂಡ ಹಾಕ್ತಾ ಇದ್ದೀನಿ ಮಿಕ್ಸ್ ಮಾಡಿ ಚೆನ್ನಾಗಿ. ಇದನ್ನು ಕೂಡ ನಾವಿಲ್ಲಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಕಾಯಿ ಮೆಣಸ ಹಾ ಯಾಕೆ ನಾನು ಮಿಕ್ಸಿ ಮಾಡಿ ಹಾಕೊಂಡೆ ಅಂದರೆ ಚಿಕ್ಕ ಚಿಕ್ಕ ಮಕ್ಕಳಿದ್ರೆ ತೆಗೆದು ಬಿಸಾಡ್ತಾರಲ್ಲ, ಅದಕ್ಕೋಸ್ಕರ ನಾನು ಮಿಕ್ಸಿ ಮಾಡಿ ಹಾಕಿದರೆ ಮಕ್ಕಳು ತೆಗೆಯೋದಿಲ್ಲ ಅನ್ನೋದಕ್ಕೋಸ್ಕರ ಹಾಕಿದೆ. ಇಲ್ಲಿ ಒಂದು ಕಾಲು ಟೀ ಸ್ಪೂನ್ ಅಷ್ಟು ಅರಿಶಿನ ಹುಡಿ ಕೂಡ ಹಾಕೋತಾ ಇದ್ದೀನಿ ನೋಡಿ. ಇಲ್ಲಿ ನೋಡಿ, ಈಗ ಇದನ್ನು ಎಲ್ಲವನ್ನು ಈಗ ಮಿಕ್ಸ್ ಮಾಡ್ಕೋತೀನಿ. ಆವಾಗಲೇ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಇಲ್ಲಿ ನಾವು ಸೇರಿಸಿದ್ದೀವಿ. ಈಗ ಇದಕ್ಕೆ ಆಲೂಗಡ್ಡೆಯನ್ನು ನಾನು ಪುಡಿ ಮಾಡಿ ಇಟ್ಕೊಂಡೆ, ಅದನ್ನು ಕೂಡ ಇದಕ್ಕೆ ಸೇರಿಸ್ಕೋತಾ ಇದ್ದೀನಿ ನೋಡಿ.
ಎಲ್ಲವನ್ನು ಈ ಥರ ಇದರಲ್ಲೀಗ ಮಿಕ್ಸ್ ಮಾಡಿಬಿಡ್ತೇನೆ ಚೆನ್ನಾಗಿ. ಗ್ಯಾಸ ಮೀಡಿಯಮ್ ಇಟ್ಕೊಳ್ಳಿ. ನೋಡಿ, ಈಗ ನಾನು ಇದನ್ನು ಚೆನ್ನಾಗಿ ಎಲ್ಲವನ್ನು ಮಿಕ್ಸ್ ಮಾಡ್ಕೊತೇನೆ. ನೋಡಿ, ಈಗ ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪನ್ನು ಕೂಡ ಇದಕ್ಕೆ ಹಾಕೊಂಡ್ಬಿಡ್ತೇನೆ. ನೋಡಿ, ಈಗ ಮಿಕ್ಸ್ ಮಾಡ್ಕೊಂಡ್ಬಿಡೋಣ ಒಂದು ಸತಿ ಚೆನ್ನಾಗಿ. ಇದನ್ನು ಕೂಡ ಇದನ್ನು ಕೂಡ ಎಲ್ಲ ಹಾಕಿ ನಾವು ಮಿಕ್ಸ್ ಮಾಡಿಬಿಡೋಣ. ಇದು ಈಗ ಮಿಕ್ಸ್ ಆಗಿದೆ. ಇದು ಚೆನ್ನಾಗಿ ತಣ್ಣಗಾಗಬೇಕು, ನಮ್ಗೆ ಉಂಡೆ ಕಟ್ಲಿಕ್ಕೆ ಬರಬೇಕು, ಆ ಥರ ತಣ್ಣಗಾಗಬೇಕು ಫ್ರೆಂಡ್ಸ. ಇಲ್ಲಿಗೆ ಬಿಡ್ತೇನೆ. ನಾನೀಗ ಹಿಟ್ಟನ್ನು ರೆಡಿ ಮಾಡ್ಕೋತೇನೆ. ಇದನ್ನು ಅದ್ದಿ ಕರಿಲಿಕ್ಕೆ ಬೇಕಲ್ಲ, ಕಡಲೆ ಹಿಟ್ಟು ರೆಡಿ ಮಾಡ್ಕೊಂಡ್ಬಿಡ್ತೇನೆ. ನೋಡಿ, ಇಲ್ಲಿ ಒಂದು ಬೌಲ್ ತೊಗೊಂಡಿದ್ದೇನೆ. ಅದಕ್ಕೆ ಕಡಲೆ ಹಿಟ್ಟನ್ನು ಕೂಡ ನಾನಿಲ್ಲಿ ಸೇರಿಸ್ಕೊತಾ ಇದ್ದೀನಿ. ಅದಕ್ಕೆ ಅಜ್ವೈನ್ ಕೂಡ ಹಾಕೋತಾ ಇದ್ದೀನಿ, ಅಂದರೆ ಓಂಕಾಳು. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ನಾನಿಲ್ಲಿ ಸೇರಿಸ್ಕೊತಾ ಇದ್ದೀನಿ. ಸ್ವಲ್ಪ ಇದಕ್ಕೆ ಚಿಲ್ಲಿ ಪೌಡರನ್ನು ನಾನಿಲ್ಲಿ ಸೇರಿಸ್ಕೊತಾ ಇದ್ದೀನಿ, ಒಂದು ಅರ್ಧ ಟೀ ಸ್ಪೂನ್ನಷ್ಟು. ಮತ್ತು ಒಂಚೂರು ಇಲ್ಲಿ ಅರಿಶಿನ ಹುಡಿ ಕೂಡ ಹಾಕ್ತಾ ಇದ್ದೀನಿ, ಕಾಲು ಟೀ ಸ್ಪೂನ್ಕಿಂತ ಕಮ್ಮಿ. ನಿಮಗೆ ಇದಕ್ಕೆ ಬೇಕಂದರೆ ಸೋಡಾ ಪುಡಿ ಕೂಡ ಹಾಕೋಬೋದು, ನಾನಿಲ್ಲಿ ಸೇರಿಸ್ತಾ ಇಲ್ಲ. ಇನ್ನು ಹಾಗೆ ನೀರು ಹಾಕಿ ಕಲಿಸ್ಬಿಡ್ತೇನೆ. ನೋಡಿ, ಈ ಥರ ನಾನು ಇದನ್ನ ಎಲ್ಲವನ್ನು ಒಂದು ಸತಿ ಮಿಕ್ಸ್ ಮಾಡ್ಕೋತೇನೆ. ಈಗ ನೀರು ಹಾಕಿ ನಾನಿಲ್ಲಿ ಇದನ್ನು ಕಲಸ್ಕೋತೇನೆ, ಎಲ್ಲ ಗಂಟಿಲ್ಲಾರ್ದ ಹಾಗೆ. ನೋಡಿ, ನಾನು ಇಷ್ಟು ಮಿದುವಾಗಿ ಕಲಸಿದ್ದೇನೆ. ಈಗ ಇದನ್ನು ಇಲ್ಲಿಗೆ ಬಿಡ್ತೇನೆ. ಆಲೂಗಡ್ಡೆ ಉಂಡೆ ರೆಡಿ ಮಾಡ್ತೇನೆ. ನೋಡಿ, ಸ್ವಲ್ಪ ತಣ್ಣಗಾಗಿದೆ. ಈಗ ಇದನ್ನು ನಾನು ಚಿಕ್ಕ ಚಿಕ್ಕ ಉಂಡೆಗಳನ್ನಾಗಿ ಮಾಡ್ಕೋತೀನಿ. ನಮಗೆ ಎಷ್ಟು ಉಂಡೆ ಬೇಕು ನೋಡಿಕೊಂಡು ನೀವು ಉಂಡೆಗಳನ್ನಾಗಿ ಮಾಡ್ಕೋಬೇಕಾಗತ್ತೆ. ನೋಡಿ, ಇಷ್ಟು ಉಂಡೆ ಸಾಕು ನಮಗೆ. ಲಿಂಬೆ ಹಣ್ಣದಷ್ಟು ಉಂಡೆ ಮಾಡಿದ್ದೇನೆ. ಎಲ್ಲ ಉಂಡೆ ಮಾಡಿ ತೋರಿಸ್ತೀನಿ ನಿಮಗೆ. ನೋಡಿ, ಆಲೂಗಡ್ಡೆ ಉಂಡೆ ಈ ಥರ ನಾನು ಮಾಡಿ ಇಟ್ಕೊಂಡಿದ್ದೇನೆ ಎಲ್ಲ ಆಲೂಗಡ್ಡೆ ಉಂಡೆ. ಈಗ ಎಣ್ಣೆ ಕಾಯ್ಲಿಕ್ಕೆ ಇಡ್ತೇನೆ ಫ್ರೆಂಡ್ಸ. ಎಣ್ಣೆ ಕಾಯ್ಲಿಕ್ಕೆ ಇಡ್ತೇನೆ ಮೊದಲಿಗೆ. ನೋಡಿ, ಇಲ್ಲಿ ಎಣ್ಣೆ ಕಾಯ್ಲಿಕ್ಕೆ ಇಟ್ಟಿದ್ದೆ, ಎಣ್ಣೆ ಕೂಡ ಕಾದಿದೆ. ಇಲ್ಲಿ ಹಿಟ್ಟು ಕಲಿಸಿಟ್ಟಿದ್ನೆಲ್ಲ ಒಂದೊಂದೇ ಈ ಹಿಟ್ಟಲ್ಲಿ ಅದ್ದಿ ಆಲೂಗಡ್ಡೆ ಬೋಂಡನ ಬಿಡೋನು ಫ್ರೆಂಡ್ಸ. ನಮ್ಮ ನೋಡಿಕೊಂಡು ಬಿಡಿ, ಎಣ್ಣೆ ಕೂಡ ಸುಡ್ತಿರುತ್ತೆ ಆಲೂಗಡ್ಡೆ ಬೋಂಡ ಬಿಡುವಾಗ, ಹುಷಾರಿಂದ ಬಿಡಿ. ನೋಡಿ, ಇಲ್ಲಿ ಒಂದು ಮೂರು ನಾಲ್ಕು ಹಾಕಿದ್ದೀನಿ ಈ ಥರ. ಏನು ಮಾಡೋದು, ಈ ಥರ ಅದ್ದಿ ತುಂಬ ಹಿಟ್ಟು ಗಟ್ಟಿಯಾಗಿಬಿಟ್ರೆ ಚೆನ್ನಾಗಿರೋದಿಲ್ಲ ಅಷ್ಟು, ಜಾಸ್ತಿ ಹಿಟ್ಟು ಅನಿಸುತ್ತೆ. ಅದಕ್ಕಾಗಿ ನಾನು ಈ ಥರ ಮಾಡಿ ಬಿಡ್ತಾಯಿದ್ದೀನಿ ನೋಡಿ.
ನೋಡಿ, ಈ ಥರ ಇಷ್ಟು ಚೆನ್ನಾಗಿ ಹಿಟ್ಟದ್ದಿ ಬಿಡ್ತೇನೆ. ಇದೇ ಥರ ಎಣ್ಣೆಯಲ್ಲಿ ಎಷ್ಟು ಹಿಡಿತೋ ಅಷ್ಟನ್ನು ನಾನಿಲ್ಲಿ ಬಿಡ್ತೇನೆ. ಈಗ ಸ್ವಲ್ಪ ತಿರುಗಿಸಿ ಹಾಕೊಂಡ್ಬಿಡೋಣ ಬನ್ನಿ. ನೋಡಿ ಎಷ್ಟು ಚೆನ್ನಾಗಿ ಬಿಡ್ತವೆ. ಈಗ ಸ್ವಲ್ಪ ನಾನು ಈ ಥರ ತಿರುಗಿಸಿ ಹಾಕೊಂಡ್ಬಿಡ್ತೇನೆ. ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಹಾಕೋಲ್ಲ ಎರಡು ಸೈಡ್ ಚೆನ್ನಾಗಿ ಅಂಥೇಳಿ. ನೋಡಿ, ಎಲ್ಲವನ್ನು ಇದೇ ಥರ ತಿರುಗಿಸಿ ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ನಾವು ಹೊರಗಡೆ ಹೋಗಿ ತಿನ್ನೋಕ್ಕಿಂತ ಈ ಥರ ಮನೆಯಲ್ಲಿ ಮಾಡ್ಕೊಂಡು ತಿಂದರೆ ಖುಷಿನೂ ಸಿಗುತ್ತೆ ಮತ್ತು ಮಕ್ಕಳಿಗೂ ತುಂಬ ಇಷ್ಟ ಆಗುತ್ತೆ. ನಮಗೂ ಕೂಡ ಹಾಗೆ ಮನೆಯಲ್ಲಿ ನಾವೇ ಮಾಡಿದ್ದೀವಿ ಅನ್ನೋದೊಂದು ಖುಷಿ ಇರುತ್ತೆ ನೋಡಿ. ಅದು ಈಗ ಎಣ್ಣೆಯಲ್ಲಿ ಇದು ಫುಲ್ಲು ಫ್ರೈ ಆಗಲಿ. ಈಗ ಎಲ್ಲವನ್ನು ಕುದಾವೆ ನಾನು ತಗೊಳ್ತೇನೆ ಫ್ರೆಂಡ್ಸ್. ಚೆನ್ನಾಗಿ ಇದೆ ನೋಡಿ. ಈ ಥರ ಎಲ್ಲ ನೋಡಿ ಎಣ್ಣೆ ತಗೊಂಡು ತಗೊಂಡ್ಬಿಡ್ತೇನೆ. ನಾನು ಉಳಿದಿರೋದನ್ನು ಮಾಡಿ ಇಟ್ಕೊಂಡಿರ್ತೇನೆ ಫ್ರೆಂಡ್ಸ್. ಫ್ರೆಂಡ್ಸ್, ಇಲ್ಲಿ ನಾನು ಏನು ಮಾಡ್ತಾ ಇದ್ದೀನಪ್ಪ ಅಂದರೆ ಗ್ರೀನ್ ಚಟ್ನಿ ಮಾಡ್ತಾ ಇದ್ದೀನಿ. ಗ್ರೀನ್ ಚಟ್ನಿಗೆ ಬೇಕಾಗುವಂಥ ಸಾಮಾನು ಹೇಳ್ತೇನೆ. ನಾನು ಇಲ್ಲಿ ಸ್ವಲ್ಪ ಪುದೀನ ತೊಗೊಂಡಿದ್ದೀನಿ ನೋಡಿ. ಪುದೀನ ಮತ್ತು ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಉಪ್ಪು, ಸ್ವಲ್ಪ ಕಾಯಿ ಮೆಣಸು. ನಾನು ಏನು ಮಾಡಿದ್ದೆ ಅಂದರೆ ಆವಾಗಲೇ ಇಲ್ಲಿ ಮಿಕ್ಸಿ ಮಾಡ್ಕೊಂಡಿದ್ನಲ್ಲ ಕಾಯಿ ಮೆಣಸು, ಅದರಲ್ಲೇ ಮಾಡ್ಕೊತೇನೆ. ಈಗ ಇಲ್ಲಿ ಪುದೀನ ಹಾಕೋತೇನೆ ನೋಡಿ. ಪುದೀನ ಮತ್ತು ಸ್ವಲ್ಪ ಒಂದು ಚೂರು ಕಾಯಿ ಮೆಣಸು ಹಾಕ್ತೇನೆ, ಮತ್ತು ಕೊತ್ತಂಬರಿ ಸೊಪ್ಪು ನೋಡಿ. ಇಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ನಾನಿಲ್ಲಿ ಆ್ಯಡ್ ಮಾಡ್ತೇನೆ. ಈಗ ಇಷ್ಟೀಗ ಸ್ವಲ್ಪ ನೀರು ಹಾಕಿ ಇದಕ್ಕೆ ನಾನೀಗ ನುಣ್ಣಗೆ ರುಬ್ಕೊಂಬರ್ತೇನೆ ನೋಡಿ. ಒಂದು ಚೂರು ನೀರು ಹಾಕ್ತೇನೆ. ನೀರು ಹಾಕಿ ನಾನು ಇದನ್ನು ನೈಸಾಗಿ ರುಬ್ತೀನಿ. ಈಗ ಗ್ರೀನ್ ಚಟ್ನಿ ಮಾಡ್ತೇನೆ ನೋಡಿ. ಇಲ್ಲಿ ಪಾವ್ಸ ತಂದಿಟ್ಟಿದ್ದೇನೆ. ಇಲ್ಲಿ ವಡ ಇದೆ, ಇದು ಇದ್ರ ವಡ ಇದೆ, ಇಲ್ಲಿ ಆಲೂಗಡ್ಡೆ ವಡ ಮತ್ತು ಗ್ರೀನ್ ಚಟ್ನಿ ಕೂಡ ಇದೆ ನೋಡಿ ಇಲ್ಲಿ. ಮತ್ತು ಏನು ಮಾಡಿದೆಪ್ಪ ಅಂದರೆ ನಾನು ವಡ ಫ್ರೈ ಮಾಡೋ ಮುಂದೆ ಒಂದು ಮೂರು ನಾಲ್ಕು ಮೆಣಸಿನ್ಕಾಯಿ ಮಧ್ಯಕ್ಕೆ ಸೀಳಿ ಅದನ್ನು ಕೂಡ ಫ್ರೈ ಮಾಡಿ ಇಟ್ಟಿದ್ದೇನೆ. ಈಗ ಒಂದೊಂದೇ ನಾನಿಲ್ಲಿ ಬಣ್ಣನ್ನು ತಗೊಂಡು ಕಟ್ ಮಾಡಿ ನಿಮಗೆ ಹೇಗೆ ಮಾಡೋದು ಅಂತ ಹೇಳಿ ತೋರಿಸ್ತೀನಿ ನೋಡಿ. ನಾನು ಪಾವನ್ನ ಈ ರೀತಿ ಕಟ್ ಮಾಡಿದ್ದೇನೆ. ಇದಕ್ಕೆ ಈಗ ಗ್ರೀನ್ ಚಟ್ನಿ ಕೂಡ ಹಾಕ್ತೇನೆ. ನಿಮಗೆ ಬೇಕಾದರೆ ಸ್ವೀಟ್ ಚಟ್ನಿ ಕೂಡ ಮಾಡ್ಕೋಬೋದು ಬೇಕನ್ಸಿದ್ರೆ ನೋಡಿ ಈ ಥರ. ಮತ್ತು ಶೇಂಗಾ ಚಟ್ನಿ ಇದ್ದರೂ ಕೂಡ ಹಚ್ಕೋಬೋದು ನೋಡಿ. ನಾನಿಲ್ಲಿ ಒಳ ಇಡ್ತೇನೆ. ಮತ್ತು ಈ ಥರ ಇಟ್ಟರೆ ಇಲ್ಲಿ ನಿಮಗೆ ಬೇಕಂದರೆ ಒಂದು ಮೆಣಸು ಕೂಡ ತಿ ಹಾಕೊಂಡು ತಿನ್ಬೋದು. ಈ ಥರ ನೋಡಿ, ವಡಾಪಾವು ರೆಡಿಯಾಗಿದೆ. ಹೇಗಿದೆ ಅಂತೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೋಡಿ, ವಡಾಪಾವು ರೆಡಿ ಮಾಡಿ ಇಟ್ಟಿದ್ದೇನೆ. ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ದಾರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ಲೀಸ್ ವಿಡಿಯೋನ ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್, ಹೇಗೆ ಬಂದಿದೆ ವಡಾಪಾವು ಅಂಥೇಳಿ ಹೇಳಿ ನಮಗೆ.